ಎಲ್ಲ ನನ್ನನ್ನು ಮಾತಾಡ್ಸಿದ್ರು, Divya Vasantha Divya Vasantha ಅಂತ. ಏ ದಿವಿ ನಮ್ಮ ವಸಂತ, ಏ ದಿವಿ ನಮ್ಮ ವಸಂತ ಅಂತ. ಬಿಡಿ ಮೇಡಮ್, ಭಯ ಪಡಬೇಡಿ, ಸುಂಕದ ಕಟ್ಟಲ್ಲ ಅಂತ. ಬಿಡಿ ಬಿಡಿ ಮೇಡಮ್, ಭಯ, ನಂಗೆ ಅಳು ಬರುತ್ತೆ ಇವಾಗ್ಲೂ.
ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Divya Vasantha.
ದಿವಿ ನಮ್ಮ ವಸಂತ,
ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Divya Vasantha. ನಿಮ್ಮ
ದಿವಿ ನಮ್ಮ ವಸಂತ.
ಸೊ ಎಸ್, ಪ್ರತಿ ವರ್ಷ ನಾವು Varamahalakshmi ಹಬ್ಬವನ್ನ ಮಾಡ್ತಾ ಇದ್ವಿ. ಈ ವರ್ಷ ಸ್ವಲ್ಪ ಲೇಟಾಗಿ ಮಾಡ್ತಿದ್ವಿ. ಕಾರಣ ಏನು ಅಂತ ನಿಮಗೂ ಕೂಡ ಗೊತ್ತು. ತುಂಬಾ ವಿಚಾರಗಳು ನಡೆದಿದೆ. ಏನಪ್ಪ ಇವಾಗ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಿದ್ದಾಳೆ, ವ್ಲಾಗ್ ಮಾಡ್ತಿದ್ದಾಳೆ ಅಂತ ಹೇಳಿ ನಿಮಗೂ ಕೂಡ ಅನ್ನಿಸ್ತಿರ್ಬೋದು. ಬಟ್ ನನಗೆ ಮಾಡು ಅಂತ ಹೇಳ್ತಿರೋದು ನಮ್ಮ ವಸಂತಮ್ಮನವರು.
ಹೆಂಗೆ ಗೊತ್ತಾ ಫ್ರೆಂಡ್, ತಪ್ಪು ಮಾಡಿರೋರು ಈಚಲ್ಲಿರ್ತಾರೆ, ತಪ್ಪು ಮಾಡದೇ ಇರೋರು ಒಳಗಿರ್ತಾರೆ ಅಷ್ಟೇ, ಬೇರೆ ಏನಿಲ್ಲ. ಅದಕ್ಕೆಲ್ಲ ನಾವು ಹೆದ್ರಿಕೋಬಾರ್ದು. ಬರೋದು ಬರ್ತಾ ಇರ್ತದೆ, ಹೋಗೋದು ಹೋಯ್ತಾ ಇರ್ತದೆ. ನಮ್ಮ ಪಾಡಿಗೆ ನಾವು ಜೀವನ ಸಾಕ್ತಾ ಇರಬೇಕು ಅಷ್ಟೆ.
ಎಸ್, ಸೊ ನನಗೆ ಸಪೋರ್ಟೇ ಇವರು. ತುಂಬ ಕಷ್ಟ ಕೊಟ್ಟಿದ್ದೀನಿ ನಾನು ಇವ್ರಿಗೆ. ತುಂಬ ವಿಚಾರಗಳಿಂದ ಹೊರಗಡೆ ಬರೋಕ್ಕಾಗ್ತಿಲ್ಲ ನನಗೆ. ಬಟ್ ಅದು ಸ್ಟಿಲ್ I am trying, ಬರಲೇಬೇಕು. ಯಾಕಂದರೆ ಇವರಿಗೋಸ್ಕರ, ನನ್ನನ್ನು ಇಷ್ಟಪಡುವಂಥ ಕೆಲವೊಂದಷ್ಟು ಜೀವಗಳಿಗೋಸ್ಕರ, ಹಾಗೆ ನನ್ನನ್ನು ಇಷ್ಟಪಡುವಂತಹ ನಿಮಗೋಸ್ಕರ ಹೊರಗಡೆ ಬರಬೇಕು.
ಎಲ್ಲರೂ ಇಷ್ಟಪಡ್ತಾರಮ್ಮ, ಯಾರೋ ಒಬ್ರು ಇಷ್ಟಪಡಲ್ಲ ಅಂದರೆ ಎಲ್ರಿಗೂ ಇಷ್ಟ ಇಲ್ವಾ? ಎಲ್ರಿಗೂ ಇಷ್ಟಪಡ್ತಾರೆ. ನನ್ನ ಜೈಲಲ್ಲೆಲ್ಲ ನನ್ನನ್ನು ಮಾತಾಡ್ಸಿದ್ರು, Divya Vasantha Divya Vasantha ಅಂತ. ಏ ದಿವಿ ನಮ್ಮ ವಸಂತ, ಏ ದಿವಿ ನಮ್ಮ ವಸಂತ ಅಂತ. ಬಿಡಿ ಮೇಡಮ್, ಭಯ ಪಡಬೇಡಿ, ಸುಂಕದ ಕಟ್ಟಲ್ಲ ಅಂತ. ಬಿಡಿ ಬಿಡಿ ಮೇಡಮ್, ಭಯ, ನಂಗೆ ಅಳು ಬರುತ್ತೆ ಇವಾಗ್ಲೂ. ಹೆದ್ರಿಕೋಬೇಡಿ ಬಿಡಿ ಮೇಡಮ್, ಆಂಟಿ ಹೆದ್ರಿಕೋಬೇಡಿ ಆಂಟಿ, ಇಬ್ಬರು ಮಕ್ಕಳು ಒಳಗವ್ರೆ ಅಂತ ಹೆದ್ರಿಕೋಬೇಡಿ ಆಂಟಿ ಅಂತ ಎಲ್ಲ ಹೇಳಿದ್ರು ನನಗೆ. ನಿಜವಾಗ್ಲೂ ಜೈಲಲ್ಲೂ ನನಗೆ ಮಾತಾಡ್ಸಿದ್ರು. ಆದರೆ ದೇವರನ್ನ ಎಷ್ಟು ಬೇಜಾರಾಗುತ್ತೆ ಗೊತ್ತಾ.
ಆಯ್ತು, ಅಳ್ಬೇಡ ಬಿಡು, ಅಳ್ಬೇಡ ಅಮ್ಮ, ಅಳ್ಬೇಡ. ಓಕೆ ಫ್ರೆಂಡ್ಸ್, ಬನ್ನಿ ಹಬ್ಬ ಮಾಡೋಣ.
ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು.
ಯಾವಾಗ ಮಮ್ಮಿ?
ನಾಳೆ.
ನಾಳೆ. ಓ, ನಾವು ಗೌರಿ ಗಣೇಶ ಹಬ್ಬದ ದಿನನೇ Varamahalakshmi ಹಬ್ಬ ಮಾಡ್ತಾ ಇದೀವಿ.
ಹೌದು, ನಾವು ಲೇಟಾಗಿ ಕೂರಿಸ್ತಾ ಇದ್ವಿ. ಯಾಕೆಂದ್ರೆ ನಮ್ಮ ಲಕ್ಷ್ಮಿ ಅಲ್ಲಿದ್ಲಲ್ಲ, ಲಕ್ಷ್ಮಿ ಬಂದ್ಮೇಲೆ ಕೂರ್ಸೋಣ ಅಂದ್ಬಿಟ್ಟು ಕೂರ್ಸಿದ್ದಿಲ್ಲ. ಈ ಲಕ್ಷ್ಮಿ ಬಂದ್ಮೇಲೆ, ಈ ಲಕ್ಷ್ಮಿ ಬಂದ್ಮೇಲೆ ಆ ಲಕ್ಷ್ಮಿನೂ ಕರ್ಕೋತಾ ಇದ್ವಿ.
ಓಕೆ ಫ್ರೆಂಡ್ಸ್,
ಲೇಟಾಗಿ.
ಗಣೇಶ ಗಣೇಶ ಗಣೇಶ.
ಗಣೇಶ ಇಲ್ಲಿದೆ.
ಹಾ, ಗಣೇಶ ಇಲ್ಲಿದ್ದಾನೆ.
ಗಣೇಶ ಗೌರಮ್ಮ ಇಬ್ರು ಬಂದರು. ಆಮೇಲೆ ಅದಕ್ಕೇನೆ ಅಕ್ಕ ತಮ್ಮ ಇಬ್ರು ಬಂದ್ಮೇಲೆ ನಾನು ಕೂರಿಸ್ಬೇಕು ಅಂತ ನಾನು ಕೂರಿಸಿದ್ದಿಲ್ಲ. ವರ್ಷ ವರ್ಷ ನಾನು ಇಬ್ಬರು ಮಕ್ಕಳು ಜೊತೆ ನಾವು ಚೆನ್ನಾಗಿ ಕೂರಿಸ್ತಿದ್ವಿ. ನಮ್ಮ ಸಿಂಪಲ್ಲಾಗಿ ನಮ್ಮ ತಕ್ಕನಾಗಿ ನಾವು ಕೂರಿಸ್ಕೊತಿದ್ವಿ. ಒಟ್ಟೆ ನಾವು ಗ್ರ್ಯಾಂಡಾಗಿ ಮಾಡ್ತೀವಿ ಅಂತ ನಾನು ಹೇಳಲ್ಲ, ನಮ್ಮ ತಕ್ಕನಾಗಿ ಸಿಂಪಲ್ಲಾಗಿ ಕೂರಿಸ್ತಿದ್ದು. ಅದಕ್ಕೆ ಈ ವರ್ಷ ಕೂರಿಸಿದ್ದೇ ಇಲ್ಲ, ನನ್ನ ಮಕ್ಕಳು ಬರೋವರೆಗೂ ನಾನು ಕೂರಿಸ್ಬಾರ್ದು ಅಂತ. ಗೌರಿ ಗಣೇಶ ಬಂದ್ರಲ್ಲ, ಅದಕ್ಕೆ ಈ ಲಕ್ಷ್ಮಿ ನಾಳೆ ಗಣೇಶ ಹಂಗೆ ಕೂರಿಸ್ತಾ ಇದ್ದೀನಿ ಇವತ್ತು. ಎಲ್ರಿಗೂ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ.
Love you.
I love you.
ನೀನು ವಿಶ್ ಮಾಡು.
Sorry mummy.
ಓಯ್, ವಿಶ್ ಮಾಡು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಶುಭಾಶಯ, ಎಲ್ರಿಗೂ ಒಳ್ಳೇದಾಗಲಿ
ನನ್ನ ಕಡೆಯಿಂದನೂ ಸೇಮ್ ಟು you.
ಎಲ್ಲರೂ ಖುಷಿ ಖುಷಿಯಾಗಿರಿ, ಒಳ್ಳೇದನ್ನ ಮಾಡಿ, ಒಳ್ಳೇದನ್ನ ಬಯಸಿ, ನೀವು ಒಳ್ಳೇದಾಗಿರಿ, ಎಲ್ರಿಗೂ ಒಳ್ಳೇದನ್ನೇ ಮಾಡಿ.
ಅಷ್ಟೆ ಅಷ್ಟೆ.
ಸೊ ಎಲ್ಲ ಒಳ್ಳೇದಾಗುತ್ತೆ ಅಷ್ಟೇ.
ಕೆಟ್ಟದ್ದು ದೂರ ಆಗಲಿ, ಒಳ್ಳೇದೇ ಎಲ್ಲ ಎಲ್ಲರಿಗೂ ನೆರವೇರಲಿ ಅಷ್ಟೆ. ಎಲ್ಲರಿಗೂ ಒಳ್ಳೇದಾಗಲಿ.
ಓಕೆ ಫ್ರೆಂಡ್ಸ್, ಹಬ್ಬ ಮಾಡೋಣ.
ಓಕೆ,
ನಮ್ಮ ವಸಂತಮ್ಮನವರು,
ಚೆನ್ನಾಗಿ ತಲೆ ಕಟ್ಟಿ
ಸೊ ನಮ್ಮ ವಸಂತಮ್ಮನವರು ರವೆ ಉಂಡೆ ಮಾಡ್ತಿದ್ದಾರೆ ಲಕ್ಷ್ಮಿಗೆ ಇಡಕ್ಕೆ. ಬನ್ನಿ ಹೇಗೆ ಮಾಡ್ತಿದ್ದಾರೆ ನೋಡೋಣ.
ಪೂಜೆ ಇರುತ್ತಲ್ಲ, 4:30 5 ಗಂಟೆಗೆ ಎದ್ದು.
ಗೊತ್ತಿದೆ, ಆದ್ರೆ ನೀನ್ ಹೇಗ್ ಮಾಡ್ತೀಯ ಅಂತ ಗೊತ್ತಿಲ್ವಲ್ಲ, ಮಾಡು.
ನಾನು ಚೆನ್ನಾಗೇ ಮಾಡ್ತೀನಿ.
ಹ್ಮ್
ತುಪ್ಪದಲ್ಲಿ ರವೆ ಹುರ್ಕೋಬೇಕು.
ಹ್ಮ್
ಆಮೇಲೆ ಹೇಳ್ತೀನಿ.
ಹ್ಮ್
ಆಮೇಲೆ ಅದಕ್ಕೆ ಗೋಡಂಬಿ, ಆಮೇಲೆ ಬಾದಾಮಿ.
ಆಮೇಲೆ ಹೇಳ್ತೀನಿ ಅನ್ಬಿಟ್ಟು ಇವಾಗ ಯಾಕೆ ಹೇಳ್ತಿದ್ಯಾ? ಇರೋ ನಿಮಿಷ.
ಏ ಚಪಾತಿ ತಾನೇ ಬೆಳಿಗ್ಗೆ ಬಿಸಿ ಮಾಡ್ಕೊಂಡು ತಿನ್ಬೋದು, ಅನ್ನ ಆದರೆ ಬಿಸಿ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ.
ಹೇಳು, ಹೇಳಮ್ಮ.
ರವೆನ ತುಪ್ಪದಲ್ಲಿ ಹುರ್ಕೋಬೇಕು.
ಹ್ಮ್ ಹ್ಮ್
ಆಮೇಲೆ ಗೋಡಂಬಿ, ಆಮೇಲೆ ಬಾದಾಮಿನ ಕೆಚ್ಚಿ ಇಕ್ಕೋಬೇಕು.
ಹ್ಮ್ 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 ಹ್ಮ್
ಅದನ್ನು ತುಪ್ಪದಲ್ಲಿ ಹುರಿಬಾರ್ದು. ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಹುರ್ಕೋಬೇಕು. ಆಮೇಲೆ ಅದಕ್ಕೆ ಏಲಕ್ಕಿ ಕಾಯಿ ಕುಟ್ಟಿ ಹಾಕಬೇಕು, ಕೊಬ್ಬರಿ ತುರಿ ಹಾಕಬೇಕು. ಬೇಕಂದರೆ ಗಸಗಸೆನ ಹುರಿದ್ಬಿಟ್ಟು ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಅದೆಲ್ಲ ಅಷ್ಟು ಹಾಕ್ಬಿಟ್ಟು ಹಾಲು ಕಾಯಿಸ್ಕೊಂಡು ಸ್ವಲ್ಪ ಹಾಲು ಹಾಕಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ, ಒಳ್ಳೆ ಮುದ್ದೆ ಥರ ಚೆನ್ನಾಗಿರಲ್ಲ.
ಸರಿ ಸರಿ. ಹಾಂ.
ಆಮೇಲೆ ಸಕ್ಕರೆನ ಇದ್ರೊಳಗಡೆನೆ ಹಾಕಬೇಕು.
ಹ್ಮ್
ಅದು ಹಾಕೊಂಡಷ್ಟು ಹಾಕ್ಬಿಟ್ಟು ಕೆಳಗಡೆ ಇಳಿಕೊಂಡು ಉಂಡೆ ಕಟ್ಟಬೇಕು. ಅದು ಗಟ್ಟಿಯಾಗಿರ್ತದೆ, ಚೆನ್ನಾಗಿರುತ್ತೆ.
ಹ್ಮ್ ಗಟ್ಟಿಯಾಗಿರ್ತದೆ.
ಒಂದು ತಿಂಗಳು ಮಡಿಕೊಂಡು ತಿನ್ಬೋದು ಬೇಕಾದ್ರೆ. ಗಟ್ಟಿಯಾಗಿರ್ತದೆ,
ಹೆಂಗಿರ್ತದೆ?
ಗಟ್ಟಿಯಾಗಿರ್ತದೆ.
ಅಲ್ಲ, ಗಟ್ಟಿಯಾಗಿ.
ಓಕೆ ಫ್ರೆಂಡ್ಸ್, ರವೆ ಉಂಡೆ ಮಾಡೋದು ನೋಡ್ಕೊಂಡ್ರು ಅಲ್ವಾ, ಮಾಡ್ಬೇಕಾದ್ರೆ ತೋರಿಸ್ತೀನಿ ನಿಮಗೆ.
ಏನಮ್ಮ?
ಒಬ್ಬಿಟ್ಟು ಮಾಡ್ತೀನಿ ಕೇಸರಿ
ಏನಮ್ಮ ಮಾಡ್ತಾರೆ ಅಡುಗೆ?
ಕಾಯಿ ಒಬ್ಬಿಟ್ಟು ಮಾಡ್ತೀನಿ.
ಹ್ಞೂ,
ಅನ್ನ ಸಾಂಬಾರು ಪಲಾವು.
ಸಾಕು. ಅಪರೂಪ ತೊಳಿತಾಳೆ, ಅದು ವಿಡಿಯೋಗೋಸ್ಕರ. ಇವಳು ತೊಳೆದಿರೋದನ್ನ ನೋಡಿ.
ಇಲ್ಲ ಫ್ರೆಂಡ್ಸ್, ಹೆಲ್ಪ್ ಮಾಡ್ತಿದ್ದೀನಿ.
ಯಪ್ಪ ದೇವ್ರೆ, ಒಂದು ಮಂಕ್ರಿ ಪಾತ್ರೆ ತೊಳೆಯಲ್ಲ, ಇವತ್ತೆಲ್ಲ ಪಾತ್ರೆ ತೊಳಿತಾವಳೆ.
ಸುಮ್ಮನೆ ವಿಡಿಯೋಗೋಸ್ಕರ.
ದೌರಾಣಿ ದವ್ ಕಚ್ತಾಳೆ.
ಅದನ್ನು ಆನ್ ಮಾಡಮ್ಮ, ತುಪ್ಪದಲ್ಲಿ ಹುರ್ಕೊ.
I am going to sleep.
ಹೋಗಿ ಮಲಕೋ.
ಕಾಯಿ ಒಬ್ಬಿಟ್ಟಿಗೆ ನಮ್ಮಮ್ಮ ಹೂರ್ಣ ರೆಡಿ ಮಾಡ್ಕೋತಿದ್ದಾರೆ. ಹೂರ್ಣ ಅಲ್ಲ ಮಮ್ಮಿದು? ಹಾಂ, ನನಗೆ ಕಾಯಿ ಒಬ್ಬಿಟ್ಟಂದರೆ ತುಂಬಾ ಇಷ್ಟ. ಆ್ಯಂಡ್ ಯಾರ್ಯಾರಿಗೆಲ್ಲ ಕಾಯಿ ಒಬ್ಬಿಟ್ಟು ಇಷ್ಟ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬೇಳೆ ಒಬ್ಬಿಟ್ಟು ಯಾರಿಗೆ ಇಷ್ಟ ಅಂತಲೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕಾಯಿ ಒಬ್ಬಿಟ್ಟು ಚೆನ್ನಾಗಿರುತ್ತಾ, ಬೇಳೆ ಒಬ್ಬಿಟ್ಟು ಚೆನ್ನಾಗಿರುತ್ತಾ ಅಂತಲೂ ಹೇಳಿ, ಓಕೆನಾ? ಓದ್ತೀನಿ ಕಮೆಂಟ್ನೆಲ್ಲ. Varamahalakshmi ಹಬ್ಬ ಅಂದರೆ ನಮಗೆ ತುಂಬಾ ಸ್ಪೆಷಲ್. ನಾನು ನಮ್ಮಮ್ಮ ಹಬ್ಬದ ದಿನ ನಿದ್ದೆನೇ ಮಾಡಿರಲ್ಲ. ಅದು ರೆಡಿ ಮಾಡೋದು, ಇದು ರೆಡಿ ಮಾಡೋದು ಮಾಡ್ತಾನೆ ಇರ್ತೀವಿ. ಸುಮಾರು ಒಂದು 15 ವರ್ಷಗಳಿಂದ ಅಮ್ಮ ಲಕ್ಷ್ಮಿ ಕೂರಿಸ್ಕೊಂಡು ಬಂದಿದ್ದಾರೆ. ನಾನು ಈಗೊಂದು 5 ವರ್ಷಗಳಿಂದ ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ. ಮೊದಲು ಅಷ್ಟು ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ ದೇವ್ರ ಕೆಲಸ ಅಥವಾ ಹಿಂಗೆ ಪೂಜೆ ಮಾಡೋದು, ಈ ಥರ ಸೀರೆ ಉಡ್ಸೋದು. ಹಬ್ಬದ ದಿನವೂ ಮಲ್ಕೊಂಡಿರ್ತಿದ್ದೆ. ಆಮೇಲೆ ಊಟ ಎಲ್ಲ ರೆಡಿಯಾದಾಗ ಎದ್ದು ತಿಂದು ಸುಮ್ಮನೆ ಏನಾದರೂ ಕೆಲಸ ಮಾಡ್ತಿದ್ದೆ, ಹೀಗಿರ್ತಿತ್ತು. ಬಟ್ ಈಗ ಅಮ್ಮಂಗೆ ಹೆಲ್ಪ್ ಮಾಡೋದು, ನಾನು ಕೂಡ ಅವ್ರು ಮಾಡ್ತಿರುವಂಥ ಕೆಲಸಗಳಲ್ಲೆಲ್ಲ ತೊಡಗಿಸ್ಕೊಳ್ಳೋದೆಲ್ಲ ಮಾಡ್ತೀನಿ. ಅಮ್ಮ ಆಲ್ರೆಡಿ ದೇವ್ರ ಸಾಮಾನೆಲ್ಲ ಬೆಳಗ್ಗೆ ತೊಳೆದು ಇಟ್ಟಿದ್ದಾರೆ. ನೋಡಿ ಅವ್ರನ್ನ ಎಷ್ಟು ನೀಟಾಗಿ ತೊಳೆದಿದ್ದಾರೆ ಅಂತ. ನನಗಂತೂ ಇಷ್ಟು ನೀಟಾಗಿ ತೊಳೆಯೋಕ್ಕೆ ಬರಲ್ಲ. ಆ್ಯಂಡ್ ನಾನು ಇದುವರೆಗೂ ನನ್ನ ದೇವ್ರ ಸಾಮಾನುಗಳನ್ನ ತೊಳೆದೂ ಇಲ್ಲ. ಪ್ರತಿಯೊಂದು ಕೆಲಸವನ್ನು ಮನೆಯಲ್ಲಿ ಅಮ್ಮನೇ ಮಾಡೋದು. ಇವಾಗ ನಾನು ಸ್ವಲ್ಪ ಅಡುಗೆ ಮಾಡೋದು, ಮನೆ ಕಸ ಗುಡಿಸೋದು ಅದೆಲ್ಲ ನನ್ನ ಕೈಲಿ ಮಾಡಿಸಲ್ಲ. ಬಟ್ ನಾನು ಮಾಡ್ತೀನಿ ಅಂತ ಹೇಳ್ತೀನಿ, ಬಟ್ ನಮ್ಮಮ್ಮ ಮಾಡಿಸಲ್ಲ ನನ್ನ ಕೈಯಲ್ಲಿ. ಆ್ಯಂಡ್ ಫೈನಲಿ ನಾನು ಅಮ್ಮ ಇಬ್ಬರೂ ಸೇರಿ ಲಕ್ಷ್ಮಿಗೆ ಸೀರೆ ಉಡ್ಸಿದ್ವಿ. ನೋಡಿ ಲಕ್ಷ್ಮಿಗೆ ಎಷ್ಟು ಚೆನ್ನಾಗಿ ಸೀರೆ ಉಡ್ಸಿದ್ದೀವಿ ಅಂತ ಹೇಳಿ. ಅದೆಲ್ಲ ಸೆಟ್ಟು ಅಮ್ಮ ತೊಗೊಂಡು ಬಂದಿದ್ದರು ಆಗ ಅವ್ರು ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ. ಆ್ಯಂಡ್ ಈ ಸತಿ ನಾವು ಹಸಿರು ಕಲರು ಹಾಗೆ ಅರಿಶಿನ ಕಲರ್ ಸೀರೆನ ಉಡ್ಸಿದ್ದೀವಿ ಲಕ್ಷ್ಮಿಗೆ. ಈಗ ನಾನು ರೆಡಿ ಆಗಬೇಕು.
ಮಹಾಲಕ್ಷ್ಮಿ ಬಾರಮ್ಮ. ಈಗ ಇವಳನ್ನೇ ಕೂರ್ಸೋದು, ಲಕ್ಷ್ಮಿ ಕೂರ್ಸಲ್ಲ, ಲಕ್ಷ್ಮಿ ಇವಳೇ ಕೂರ್ಸೋದು ಲಕ್ಷ್ಮಿ ಬದಲಿಗೆ.
ಸ್ವಲ್ಪ ಸಿಂಪಲ್ ಆಗಿ ಮೇಕಪ್ ಮಾಡ್ಕೊತಾ ಇದ್ದೀನಿ. ಡಾರ್ಕ್ ಸರ್ಕಲ್ಸ್ ಬಂದ್ಬಿಟ್ಟಿದೆ ನನಗೆ. ನಿದ್ದೆ ಮಾಡಿದೆ ಮಾಡಿದೆ ಮಾಡಿದೆ.
ಟೆನ್ಷನ್ ಮಾಡ್ಕೋಬೇಡಮ್ಮ, ಯಾವ ಪ್ರಾಬ್ಲಮ್ಮು ಬರುತ್ತೆ ಹೋಗುತ್ತೆ.
ಹೇಗೆ ಕಾಣಿಸ್ತಿದ್ದಾಳೆ ನಮ್ಮನೆ ಲಕ್ಷ್ಮಿ ಅಂತ ಹೇಳಿ ಕಮೆಂಟ್ ಮಾಡಿ. ನನ್ನ ತಮ್ಮ ಪೂಜೆಗೆಲ್ಲ ರೆಡಿ ಮಾಡ್ಕೋತಿದ್ದಾನೆ. ತುಂಬ ಸಿಂಪಲ್ಲಾಗಿ ಈ ಸಲ ನಾವು ಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಪ್ರತಿ ವರ್ಷ ತುಂಬ ಖುಷಿ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಿದ್ವಿ. ಈ ವರ್ಷ ಖುಷಿ ಇತ್ತು, ಬಟ್ ಅಷ್ಟು ಜೋಶ್ ಇರಲಿಲ್ಲ. ಹಾಗೆ ನಾನು ಹೇಗೆ ರೆಡಿಯಾಗಿದ್ದೀನಿ ಅಂತಲೂ ಕೂಡ ಹೇಳಿ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಹಾಗೆ ನಾನು ರಂಗೋಲಿ ಹಾಕ್ತಾಯಿದ್ದೀನಿ. ನಮ್ಮಮ್ಮ ಇದು ಯಾವುದೋ ಬಳಪದ ಕಲ್ಲು ಕೊಟ್ಬಿಟ್ಟಿದ್ರು. ಇದರಲ್ಲಿ ರಂಗೋಲಿ ಹಾಕೋಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಅಟ್ಲೀಸ್ಟ್ ಅಕ್ಕಿ ಹಿಟ್ಟಲ್ಲಿ ಹಾಕ್ತೀನಿ ಅಂತ ಹೇಳಿದೆ, ಬಟ್ ನಮ್ಮಮ್ಮ ಬೇಡ, ಅದು ನಾವು ತುಣಿತೀವಿ, ಒಳ್ಳೇದೆಲ್ಲ ಅಕ್ಕಿ ಹಿಟ್ಟಲ್ಲಿ ಹಾಕೋದು ಅಂತೆಲ್ಲ ಹೇಳಿ ಕೊಡಲಿಲ್ಲ.
ನನಗೆ ರಂಗೋಲಿ ಹಾಕಕ್ ಬರಲ್ಲ, ಬಟ್ ಬಂದಷ್ಟು ಹಾಕಿದ್ದೀನಿ ಅಷ್ಟೇ. ನಾನು ಹಾಕಿರೋದ್ರಿಂದ
ಬಟ್ ನಾನು ರಂಗೋಲಿ ಹಾಕಲೇಬೇಕು ಅಂತ ಹೇಳಿದ್ದಕ್ಕೆ ಇದು ಬಳಪದ ಕಲ್ಲು ಕೊಟ್ಟರು. ನಾನು ಸ್ವಲ್ಪ ಕಷ್ಟಪಟ್ಟು ಹಾಕಿದ್ದೀನಿ ರಂಗೋಲಿನ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ರಂಗೋಲಿ ಚೆನ್ನಾಗಿದೆಯಾ ಇಲ್ವಾ ಅಂತ. ಲಕ್ಷ್ಮಿ ಹಬ್ಬ ಮಾಡ್ತಿದ್ದೀವಿ, ಆದರೆ ಮನೆಯಲ್ಲಿ ಲಕ್ಷ್ಮೀನೇ ಇಲ್ಲ. ಈ ಕೋರ್ಟ್ ಕೇಸು ಅದಕ್ಕೆ ಇದಕ್ಕೆ ಅಂತ ಹೇಳಿ ಸಿಕ್ಕಾಪಟ್ಟೆ ಖರ್ಚಾಗೋಯ್ತು. ನಿಮಗೆ ಗೊತ್ತು ಅಮ್ಮ ಎಷ್ಟು ಕಷ್ಟಪಟ್ಟರು ಅಂತ ಹೇಳಿ. ನಿಮಗೇನು ಹೊರಗಡೆ ಅವರು ಇವರು ಹೇಳಿರ್ತಾರೆ, ಗಾಳಿ ಮಾತನ್ನು ಕೇಳಿಕೊಂಡು ಮಾತಾಡ್ತೀರಾ, ಬಟ್ ಎಲ್ಲದಕ್ಕೂ ಎಷ್ಟು ಕಷ್ಟ ಆಗ್ತಿದೆ, ಎಷ್ಟು ಸಾಲ ಮಾಡಿದ್ದೀವಿ, ಇದನ್ನೆಲ್ಲ ತೀರ್ಸೋಕ್ಕೆ ಏನು ಮಾಡಬೇಕಪ್ಪ ಅಂತ ಹೇಳಿ ಲಕ್ಷ್ಮಿನ ಬೇಡ್ಕೋತಾ ಇದ್ದೀವಿ. ಈ ವರ್ಷದಿಂದಾದರೂ ಎಲ್ಲ ಒಳ್ಳೇದು ಮಾಡಮ್ಮ ಅಂತ ಹೇಳಿ. ಯಾವುದೂ ಬೇಕು ಅಂತ ಮಾಡ್ಕೊಂಡಿಲ್ಲ, ಎಲ್ಲ ಆಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಟೈಮ್ ಅಂತಾರಲ್ಲ, ಏನೋ ದೊಡ್ಡದ್ರಲ್ಲಿ ಆಗಬೇಕಿತ್ತು, ಸಣ್ಣದ್ರಲ್ಲಿ ಹೋಯಿತು ಅಂತ ಹೇಳಿ ಎಲ್ಲರೂ ನಂಬ್ತಿದ್ದೀವಿ. ನಾನು ಅಮ್ಮ ಕೈಗೆ ಕಂಕಣ ಕಟ್ಕೊಂಡ್ವಿ. ತುಂಬ ಚೆನ್ನಾಗಾಯಿತು Varamahalakshmi ಹಬ್ಬ. ಆನ್ ಟೈಮಿಗೆ ಪೂಜೆ ಆಯಿತು. ಅದೇನೋ ಕರೆಕ್ಟ್ ಟೈಮಿಗೆ ಪೂಜೆ ಆಗಿಬಿಡ್ಬೇಕು. ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡ್ತೀವಲ್ಲ, ಅದೊಂಥರ ಪಾಸಿಟಿವ್ ವೈಬ್ಸು, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿ ಅನ್ನಿಸ್ತು. ಬೆಳಗ್ಗೆ ಪೂಜೆ ಚೆನ್ನಾಗಾಯಿತು. ಆಮೇಲೆ ಅಮ್ಮನೂ ಖುಷಿಯಾಗಿದ್ದರು. ನಮ್ಮಮ್ಮ one man army, strong woman. ನಾನೇನೋ ಅಂದ್ಕೊಂಡಿದ್ದೆ ಅವ್ರು ಹೇಗೆ ಫೇಸ್ ಮಾಡ್ತಾರೆ ಅಂತ ಹೇಳಿ, ಅವ್ರಿಗೆ ತುಂಬ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಕಷ್ಟ ಆಯಿತು. ಆ ಕಷ್ಟಗಳನ್ನೆಲ್ಲ ಫೇಸ್ ಮಾಡಿ ನಮ್ಮನ್ನು ನಾವು ಹೊರಗಡೆ ಕರ್ಕೊಂಬಂದು ನಮ್ಮನ್ನು ಸ್ಟ್ರಾಂಗಾಗಿರೋಕ್ಕೆ ಹೇಳಿ, ಏನೇ ಆಗಲಿ ಅಮ್ಮ ಅಮ್ಮನೇ. ಬಾಗ್ನ ಕೊಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಅಮ್ಮ ಅಕ್ಕಪಕ್ಕದವ್ರನ್ನೆಲ್ಲ ಕರೆದು ಬರ್ತೀನಿ ಅಂತ ಹೇಳಿ ಹೋದರು. ಈಗ ನಮ್ಮ ಮನೆಗೆ ಲಕ್ಷ್ಮಿಯರು ಬರ್ತಾರೆ, ಅವ್ರಿಗೆಲ್ಲ ಬಾಗ್ನ ಕೊಡಬೇಕು. ಹಾಗೆಯೇ ಅಮ್ಮ ಒಬ್ಬಿಟ್ಟು ಮಾಡಿದ್ದಾರೆ, ನೀವು ನೋಡ್ಬೋದು. ಒಬ್ಬಿಟ್ಟಂತೂ ಮಿಸ್ ಇರಲ್ಲ Varamahalakshmi ಹಬ್ಬದಲ್ಲಿ. ತುಂಬಾ ಚೆನ್ನಾಗಾಗಿತ್ತು ಕಾಯಿ ಒಬ್ಬಿಟ್ಟು. ನನಗೆ ಫೇವ್ರೆಟ್ ಕಾಯಿ ಒಬ್ಬಿಟ್ಟು ಅಂದರೆ.
ಇಬ್ರು ಚೆನ್ನಾಗಿದ್ದೀರಾ ನೋಡಲ್ಲ. ಹಾಯ್ ಅನ್ನು.
ಏ ಇಬ್ರು ಕರ್ಗಿದೆ.
ಕಬಾಬ್ ಕಬಾಬ್
ಯಾರು ಇಬ್ರು ಕರ್ಗಾರೆ, ಅದು ಬಿಳಿದಿರ್ಲಿ ಅದು ಬಿಳಿದಿರ್ಲಿ. ಅದು ಇವತ್ತು ಲಕ್ಷ್ಮಿ ಜರ್ಕಿಸ್ತಾ ಇದ್ದೀನಿ. ಜರ್ಕಿಸೋಕ್ಕೆ ಒಂಥರ ಬೇಜಾರು ಅನಿಸುತ್ತೆ, ಆದರೆ ನನ್ನ ಅಮ್ಮ ನಮ್ಮನ್ನು ಬಿಟ್ಟು ಹೋಗ್ಬಾರ್ದು ಅಂತ ಹೇಳಿ ಬೇಡ್ಕೊಂಡು ಜರ್ಕಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದು ಮಾಡು, ನಮಗೂ ಒಳ್ಳೇದು ಮಾಡು ತಾಯಿ ನನ್ನಮ್ಮ.
ಅಮ್ಮ ತಾಯಿ, ಇಷ್ಟೇ ಆಗ್ಬಿಟ್ಟೈತೆ ನನ್ನ ಮನೆ.
ಆಯಿತು, ಈ ವ್ಲಾಗ್ನ ನೀನೇ ಎಂಡ್ ಮಾಡು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ.
ಹೌದಾ? ನಾನೇ ಹೇಳ್ಬೇಕಾ?
ಹಾಂ, ಎಂಡ್ ಮಾಡು. ಹ್ಞೂ.
ಏನಂತ ಹೇಳೋದ?
ಫ್ರೆಂಡ್ಸ್.
ಫ್ರೆಂಡ್ಸ್, ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ.
ಆಮೇಲೆ
ಎಲ್ರಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.
ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲನ್ನು.
ಸರ್, ಏನ?
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲನ್ನು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ.
ಹ್ಞೂ.
ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಗೆ ಇದೇ ರೀತಿ ಇರಲಿ, ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ.
ಹ್ಞೂ, ಆಯಿತು.